ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಬೇರೆ ಬೇರೆ ಕಡೆಗೆ ಅಧ್ಯಕ್ಷರಾದರು. ನಂದಿ ಮಠದಿಂದ ಹಿಡ್ಕೊಂಡು ಕುಂದನವರನ್ನು ಹಿಡ್ಕೊಂಡು ಕಂಬಾರವರವರೆಗೆ ಏಳು ಜನ ನಮ್ಮ ಕನ್ನಡ ಬೆಳಗಾವಿ ಜಿಲ್ಲೆಯವರು ಅಧ್ಯಕ್ಷರಾಗಿದ್ದಾರೆ ಅನ್ನೋದು ಸಣ್ಣದಾದಂತಹ ಕೊಡುಗೆ ಅಲ್ಲ. ಆಮೇಲೆ ನಮ್ಮವರು ಐದಾರು ಜನ ವೈಸ್ ಚಾನ್ಸಲರ್ ಆದರು ಬೆಳಗಾವಿ ಜಿಲ್ಲೆಯವರು. ಇವನ್ನೆಲ್ಲ ಗಮನಿಸಿದರೆ ಇದು ಸಣ್ಣದಾದಂತಹ ಕೊಡುಗೆ ಅಂತ ನನಗೆ ಅನ್ಸೋದಿಲ್ಲ. ಅವನ್ನೆಲ್ಲ ಹೆಸರು ಅದು ಇದು ಯಾವುದು ಹೇಳಿದ್ರೆ ನೇರವಾಗಿ ನಾನು ಆ ಒಮ್ಮೆಲೆ ಕನ್ನಡದ ಭಾಷೆಗೆ ಬಂದಿರುವಂತಹ ಆತಂಕಗಳನ್ನ ಎಲ್ಲರೂ ಏನು ಹೇಳಿದ್ರಲ್ಲ, ಆ ವಿಚಾರವನ್ನ ಎರಡು ಮಾತಿನಲ್ಲಿ ಹೇಳಿ ಮುಗಿಸಿದೆ. ಯಾಕಂದ್ರೆ ನಿಮ್ಗೆ ಚಪ್ಪಲಿ ಬಡಿಲಿಕ್ಕಿಂತ ಮೊದಲ ನನ್ನ ಮಾತು ಮುಗಿಸ್ಬೇಕಾಗಿದೆ. ಆ ಕನ್ನಡದ ಕುರಿತಿನ ಆತಂಕ ಈಗಲ್ಲ, ಎಂದಿನಿಂದ ಇತ್ತು. ಹಾಗೆ ನೋಡಿದ್ರೆ ನಾವು ಇಡೀ ಮಹಾರಾಷ್ಟ್ರದ ಕರ್ನಾಟಕ ಆಗಿತ್ತು, ನಿಮಗೆ ಗೊತ್ತಿರಬೇಕು ಇತಿಹಾಸ. ಇಡೀ ಮಹಾರಾಷ್ಟ್ರ ಒಂದು ಕಾಲ ಕನ್ನಡದ ನೆಲ ಆಗಿತ್ತು. ಅಲ್ಲಿರುವಂತ ಅಜಂತ, ಎಲ್ಲೂರು, ಎಲ್ಪಟ್ಟಕ್ಕೆ ಇವೆಲ್ಲ ಮಾಡಿದವರು ನಮ್ಮವರು ನಿಮ್ಗೆ ಗೊತ್ತಿರಬೇಕು. ಗೋದಾವರಿ ನದಿಯವರೆಗೂ ನಮ್ಮ ನಾಡಾಗಿತ್ತು. ಅದಕ್ಕೆ ಕನ್ನಡ ಮರಾಠಿಯವರ ಇವತ್ತು ಸಂಸ್ಕೃತಿ ಅಂದ್ರೆ ಮರಾಠಿ ನೆಲ ಅಂದ್ರೆ ಅದು ಒಂದು ಕಾಲದ ಕನ್ನಡದ ನೆಲವೇ ಆಗಿತ್ತು, ಹೌದಲ್ಲ? ಇದನ್ನೆಲ್ಲ ನಾವು ಆ ಬಹಳ ಅಭಿಮಾನ ಪಟ್ಟುಕೊಂಡು ಹೇಳ್ತಾ ಅದನ್ನೆಲ್ಲ ಕಳ್ಕೊಂತ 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 ನಮ್ಮನ್ನೆಲ್ಲ ಹರಿದು ಹೋಗಿತ್ತು. ಈ ಕಡೆ ಮುಂಬೈ ಕರ್ನಾಟಕಕ್ಕೆ ಹೋಗಿತ್ತು, ಆ ಕಡೆ ಮೈಸೂರು ಭಾಗ ಮದ್ರಾಸ್ ಭಾಗಕ್ಕೆ ಹೋಗಿತ್ತು, ಈ ಕಡೆಗೆ ಕೇರಳ ಕಡೆಗೆ ಹೋಗಿತ್ತು, ಆ ಕಡೆ ಹೈದರಾಬಾದ್ ನಿಜಾಮ್ ಕಡೆಗೆ ಹೋಗಿತ್ತು. ಎಲ್ಲ ಒಂದು ಮುಗಿಸೋದಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯವರು ಮಾಡಿದಂತ ಹೋರಾಟ ಬಹಳ ದೊಡ್ಡದು. ಚಳವಳಿ ಸ್ವಾತಂತ್ರ್ಯ ಬೇಕಾಗಿತ್ತು, ಭಾರತದ ಒಂದು ಅಖಂಡ ಸ್ವತಂತ್ರ ಭಾರತದ ನಕ್ಷೆ ಅವರಿಗೆ ಬೇಕಾಗಿತ್ತು. ಸ್ವತಂತ್ರ ಭಾರತದ್ದು ನಮ್ಮ ಕನ್ನಡಿಗರಿಗೆ ಏನಾಗಬೇಕಾಗಿತ್ತು ಅಂದ್ರೆ ಅಖಂಡ ಸ್ವತಂತ್ರ ಭಾರತದ ನಕ್ಷೆಯೊಳಗೆ ಒಂದು ಭಾರತ ಸಂಜಾತಿಯ ಸುಂದರವಾದಂತಹ ಒಬ್ಬ ಕರ್ನಾಟಕ ಮಾತೆಯ ಒಂದು ಚಿತ್ರ ಬರಬೇಕಾಗಿತ್ತು. ಎರಡೂ ಹೋರಾಟ ಒಮ್ಮೆ ನಡೆದವು, ಎರಡೂ ಕೈ ಕೈ ಹಿಡ್ಕೊಂಡು ನಡೆದ ಚಳವಳಿಗಳು ನಮ್ಮ ಕರ್ನಾಟಕದೊಳಗೆ. ಸ್ವಾತಂತ್ರ್ಯ ಚಳವಳಿಗೆ ಹೋರಾಡಿದವರೆಲ್ಲ ಕರ್ನಾಟಕ ಕನ್ನಡ ಚಳವಳಿಗೆ ಹೋರಾಡಿದರು, ಏಕೀಕರಣಕ್ಕೆ ಹೋರಾಡಿದರು. ಅದಕ್ಕೆ ಅವನ್ನೆಲ್ಲ ನಾನು ಹೇಳ್ತಾ ಹೋಗುದಿಲ್ಲ. ಅಂದೊಂದು ಆತಂಕ ಇತ್ತಲ್ಲ, ಯಾವಾಗ ಇನ್ನೂ ನಮ್ಮವರು ಏಕೀಕರಣಕ್ಕೆ ಆ ಹೋರಾಟಕ್ಕೆ ಶುರು ಮಾಡಿದ್ರಲ್ಲ ನಮ್ಮ ಹಿರಿಯರು, ಅವರೆಲ್ಲ ಹೋರಾಟ ಮಾಡ್ತಿರುವಂತ ಸಂದರ್ಭದೊಳಗೆ ಒಂದು ಕಾಡ್ತಿತ್ತು ನಮ್ಮನ್ನ. ಅದೇನಂತಂದ್ರೆ ಕನ್ನಡ ಉಳಿಬೇಕು, ಶಿಕ್ಷಣ ಮಾಧ್ಯಮ ಕನ್ನಡ ಆಗಬೇಕು.
ಅದು ಅಂದು ಇದ್ದದ್ದು ಕೂಗು ಇವತ್ತು ಶಿಕ್ಷಣ ಮಾಧ್ಯಮ ಕನ್ನಡ ಆಗಬೇಕು ಅಂತ ಅನ್ನಕತ್ತಿದೀವಿ ಅಂದ್ರೆ ಏನಿದ್ರ ಅರ್ಥ? ಯಾಕೆ ನಮ್ದು ಕರ್ನಾಟಕ ಆಗಿಲ್ಲೇನು, ಏಕೀಕರಣ ಆಗಿಲ್ಲೇನು, ಜ್ಞಾನಪೀಠ ಪ್ರಶಸ್ತಿಗಳು ಎಂಟು ಬಂದಿಲ್ಲೇನು, ಶಾಸ್ತ್ರೀಯ ಭಾಷೆ ನಾಲ್ಕೈದು ಐದಾರು ಭಾಷೆ ಅಂತ ಸಿಕ್ಕಿದವ, ಅಂತ ಒಂದು ಶ್ರೀಮಂತ ಭಾಷೆ ನಮ್ದಲ್ಲೇನು? ಇವೆಲ್ಲನೂ ವಿಚಾರ ಮಾಡಿದ್ದಾಗ ಕನ್ನಡ ಯಾಕೆ ಹೊರಗೆ ಹೋಗಿದೆ, ಅದನ್ನ ಯಾಕೆ ಉಳಿಸ್ಕೋಬೇಕು ಅಂತ ಒದ್ದಾಡಕತ್ತಿದ್ದೇವೆ ನಾವು? ಇದು ಬಹಳ ತುರ್ತಾಗಿ ಚಿಂತಿಸಬೇಕು. ಎಲ್ಲರಲ್ಲೂ ಆತಂಕ ಇದೆ. ಅದಕ್ಕೆ ಮೂಲಭೂತವಾಗಿ ನಾವು ಹೇಳೋದಂದ್ರೆ ಒಂದೇ ಒಂದು ಪ್ರಾರಂಭದ ಹಂತದ ಇಂಗ್ಲಿಷ್ ಬೇಡ ಅಂತ ಹೇಳೋದಿಲ್ಲ, ಇಂಗ್ಲಿಷ್ ಬಿಟ್ಟರೆ ಬದುಕೇ ಇಲ್ಲ ಅನ್ನೋ ಸ್ಥಿತಿ ಇದೆ. ನಮ್ಮ ಮಾರುತಿ ದಾಸನವರು ಕುತ್ಕೊಂಡು ಕೆಟ್ಟಗಟ್ಟಲೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ಕನ್ನಡದ ಭಾಷೆ ಅನ್ನದ ಭಾಷೆಯಾಗಿ ಕನ್ನಡ ಅದರ ಕುರಿತು ಮಾತಾಡೋರು ಮುಂದಿನ ಗೋಷ್ಠಿಯೊಳಗೆ. ಏಕೀಕರಣದ ಕುರಿತು ಮಾತಾಡಕ್ಕೆ ಇನ್ನೊಬ್ಬ ನನ್ನ ಶಿಷ್ಯ ಕೂತಿದ್ದಾರೆ, ಅವನು ನಾನು ನೋಡತ್ತಲ್ಲ, ಏಕೀಕರಣ ಬಹಳ ಮಾತಾಡಕ್ ಹೋಗ್ಬೇಡ್ರಿ, ನನ್ನ ತಗೋಬೇಡ್ರಿ ಅಂತ. ಇವ್ರಿಬ್ಬರು ಆತಂಕದಿಂದ ನನ್ನ ನೋಡ್ತಾ ಇರೋದ್ರಿಂದ ಬಹಳಷ್ಟು ನಾನು ಮಾತಾಡೋದು. ನಿಮ್ಮ ವಿಷಯದೊಳಗೆ ನಾನು ಕೈ ಹಾಕೋದಕ್ಕೆ ಹೋಗದೆ ಕನ್ನಡ ಉಳಿಬೇಕು ಅಂದ್ರೆ ಪ್ರಥಮ ಒಂದರಿಂದ ಕನಿಷ್ಠ ನಾಲ್ಕು ಅಥವಾ ಐದು ಎಟ್ಟೆವರೆಗೆ ವರ್ಗದವರೆಗೆ ಕಡ್ಡಾಯವಾಗಿ ಕನ್ನಡ ಶಿಕ್ಷಣ ಇರಬೇಕು. ಇದು ನಿಯಮ ಆಗಲೇಬೇಕು, ಕಾನೂನು ಆಗಲೇಬೇಕು. ಇವತ್ತು ಕಾನೂನು ಕನ್ನಡ ಮಾಧ್ಯಮ ಆಯ್ತಲ್ಲ ಅನ್ನೋದಲ್ಲ, ಅದೇ ದೊಡ್ಡ ಸಮಸ್ಯೆ ಆಗಿದೆ ನಮಗೆ. ಇದನ್ನು ಸ್ಪಷ್ಟ ಮಾಡ್ತೀನಿ. ಒಂದು ಒಂದು ವಿಷಯ ನಿಮಗೆ ಹೇಳಿದ್ರೆ ಸಾಕು. ಅದು ಕನ್ನಡ ಮಾಧ್ಯಮ ಕನಿಷ್ಠ ಪ್ರಾರಂಭದ ಹಂತದಲ್ಲಿ ಕನ್ನಡದಲ್ಲಿ ಇರಬೇಕು ಅನ್ನೋದಿತ್ತಲ್ಲ, ಅದನ್ನ ಯಾಕೆ ಕಳ್ಕೊಂಡಿದ್ದೀವಿ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟಕ್ಕಿಂತ ಮೊದಲು ತ್ರಿಭಾಷಾ ಸೂತ್ರ ಇತ್ತು ನಮ್ಮದು, ಸಂಸ್ಕೃತ ಪ್ರಥಮ ಭಾಷೆ ಆಗಿತ್ತು. ಅವಾಗ ಹೋರಾಟ ನಡೀತು, ಕನ್ನಡ ಪ್ರಥಮ ಭಾಷೆ ಆಯಿತು ಕರ್ನಾಟಕದಾಗ, ಸಂಸ್ಕೃತ ಯಾಕೆ ಅಂತ ಹೇಳಿ. ಅವಾಗ ದೇವರಾಜ ಅರಸರು ಎಪ್ಪತ್ತೆಂಟರೊಳಗೆ ಕನ್ನಡ ಪ್ರಥಮ ಭಾಷೆ ಮಾಡಿದರು. ಮುಂದೆ ಗುಂಡೂರಾಯ ಎಂಬತ್ತರೊಳಗೆ ಬಂದವರೇ ಅದನ್ನು ಕ್ಯಾನ್ಸಲ್ ಮಾಡಿ ರದ್ದು ಮಾಡಿದವರ ಮತ್ತೆ ಏನ್ ಮಾಡಿದ್ರು ಅಂದ್ರೆ ಮತ್ತೆ ಸಂಸ್ಕೃತ ಪ್ರಥಮ ಭಾಷೆ ಮಾಡಿದ್ರು. ಮತ್ತೆ ಹೋರಾಟ ತೀವ್ರ ಆಯಿತು. ವಿಕ್ರಮ ಗೋಕಾಕ್ ಆಯೋಗ ರಚನೆ ಮಾಡಿದ್ರು. ವಿಕ್ರಮ ಗೋಕಾಕ್ ಅವರ ಜೊತೆಗೆ ಕನ್ನಡಿಗರೆಲ್ಲ ಬೀದಿಗಿಳಿದ್ರು. ಹೀಗಾಗಿ ಮತ್ತೆ ಕನ್ನಡ ಒಂದರಿಂದ ನಾಲ್ಕರವರೆಗೆ ಇದನ್ನೊಂದಿಷ್ಟು ಲಕ್ಷ ಕೊಟ್ಟು ಕೇಳಿದ್ವಿ. ಒಂದೇ ಪಾಯಿಂಟ್ ನ ಹೇಳಬೇಕಾಗಿದೆ. ಮತ್ತೆ ಕನ್ನಡ ಆ, ಒಂದರಿಂದ ನಾಲ್ಕರವರೆಗೆ ಅದು ಶಿಕ್ಷಣ ಮಾಧ್ಯಮ ಆಯಿತು.